ಲೋಕಸಭೆ ಚುನಾವಣೆಯ ಬಳಿಕ Karnataka ಸರ್ಕಾರ ಉರುಳಿ ಬೀಳಲಿದೆ ಎನ್ನುತ್ತಿರುವ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ ಶಿಂದೆ ಮೊದಲು ತಮ್ಮ ಸರ್ಕಾರ ಉಳಿಸಿಕೊಳ್ಳಲಿ ಎಂದು ಹೇಳಿರುವ ಬೃಹತ್ ಕೈಗಾರಿಕೆ ಸಚಿವ MB ಪಾಟೀಲ್, ಜೂನ್ ಮೊದಲ ವಾರದ ನಂತರ ಶಿಂದೆ ಅವರ ಸರ್ಕಾರವೇ ಪತನವಾಗಿ ಅವರೇ ಮಾಜಿ ಆಗಲಿದ್ದಾರೆ ಎಂದು ಅವರು ಭವಿಷ್ಯ ನುಡಿದರು.
ಏಕನಾಥ್ ಶಿಂದೆ ಅವರು ಒಂದು ತಿಂಗಳ ನಂತರ ಚೀಫ್ ಮಿನಿಸ್ಟರ್ ಇರೋದಿಲ್ಲ. ಎಲ್ಲ ಎನ್ ಸಿ ಪಿದಿಂದ ಹೋದವರು, ಶಿವಸೇನೆದಿಂದ ಹೋದವರು, ಈಗ ಎಲ್ಲರೂ ಉದ್ಧವ್ ಠಾಕ್ರೆಗೆ ನೆನೆಸ್ತಾ ಇದ್ದಾರೆ, ಎಲ್ಲರೂ ಶರದ್ ಪವಾರ್ ನೆನೆಸ್ತಾ ಇದ್ದಾರೆ, ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಮುಂದೆ ನಮ್ಮ ದಾರಿ ಹೆಂಗಪ್ಪ, ಫ್ಯೂಚರ್ ನಮ್ಮದು ಭವಿಷ್ಯ ಹೆಂಗೆ ಅಂತೇಳಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಮಹಾರಾಷ್ಟ್ರದ. ಯಾಕಂದ್ರೆ ನಮ್ಮ ನೇಬರಿಂಗ್ ಇಲ್ಲ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Karnataka ಸರ್ಕಾರ ಪತನವಾಗಲಿದೆ ಎನ್ನುವ ಶಿಂದೆ ಅವರು ಸಂವಿಧಾನ ಮತ್ತು ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಅರ್ಥ ಮಾಡಿಕೊಳ್ಳಲಿ ಎಂದು ಪ್ರತಿಕ್ರಿಯಿಸಿದರು. ಲೋಕಸಭಾ ಚುನಾವಣೆ ನಂತರ Karnataka ದ ಕಾಂಗ್ರೆಸ್ ಸರ್ಕಾರ ಪತನವಾಗುವುದು ಎಂಬುದು ಭ್ರಮೆ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಇಪ್ಪತ್ತು ಶಾಸಕರು ಕಾಂಗ್ರೆಸ್ ಅನ್ನು ಸೇರಲಿದ್ದು, ಅವರೆಲ್ಲರೂ ನಮ್ಮ ಸಂಪರ್ಕದಲ್ಲಿ ಇದ್ದಾರೆ. ಸರ್ಕಾರ ಬೀಳಿಸಲು ಇದು ಮಹಾರಾಷ್ಟ್ರವಲ್ಲ ಎಂದು ತಿರುಗೇಟು ನೀಡಿದರು.
ಅವ್ರಿಗೆ ಈ ದೇಶದ ಕಾನೂನು, ಸಂವಿಧಾನ ಸ್ವಲ್ಪ ಸರಿಯಾಗಿ ತಿಳ್ಕೊಂಡು ಓದ್ಕೊಂಡು ಆ್ಯಂಟಿ ಡಿಫೆಕ್ಷನ್ ಲಾ ಏನಿದೆ ಅದೆಲ್ಲವನ್ನು ಸ್ವಲ್ಪ ಅಭ್ಯಸಿಸಿ ಅಂಥೇಳಿ. ಇವತ್ತು ಮಹಾರಾಷ್ಟ್ರದಲ್ಲಿ ಇವತ್ತೊಂದು ದಿವಸ ಟೂ ಥರ್ಡ್ ಶಾಸಕರು ಹೋದ್ಮೇಲೆ ಅವ್ರಿಗೆ ಸದಸ್ಯತೆ ಉಳಿದಿತ್ತು, ಅಲ್ಲಿ ಸರ್ಕಾರ ಬೀಳುವಂತಾಯಿತು. ಇಲ್ಲಿ Karnataka ದಲ್ಲಿ ಟೂ ಥರ್ಡ್ ಮಾಡ್ಬೇಕಾದ್ರೆ ಎಷ್ಟು ಬೇಕಾಗತ್ತೆ? ಒಂದೂರ ಮೂವತ್ತೈದರಲ್ಲಿ ಟೂ ಥರ್ಡ್ ಅಂದ್ರೆ ಎಷ್ಟಾಗತ್ತೆ ರೀ? ಟೂ ಥರ್ಡ್ ಅಂದರೆ ರೀ ಫಾರ್ಟಿ ಫಾರ್ಟಿ ಫೈವ್ ನೈಂಟಿ, ತೊಂಬತ್ತು ಜನ ಟೂ ಥರ್ಡು. ನೂರ ಮೂವತ್ತೈದು ಡಿವೈಡೆಡ್ ಬೈ ತ್ರೀ ಎಷ್ಟಾಗುತ್ತೆ? ಹಾಂ, ಏಯ್ಟಿ ನೈಂಟಿ ಬೇಕಾಗುತ್ತೆ ಏನು ರೀ? ಎಂಬತ್ತೊಂಬತ್ತು ಜನ ಹೋದರೆ ಅವ್ರ ಸದಸ್ಯತೆ ಉಳಿತದೆ. ಸರ್ಕಾರ ಬೀಳಿಸ್ಬೇಕೇ ಅಂದರೆ ತಿಳ್ಕೊಂಡ್ರೆ ಮೈನಾರಿಟಿಗೆ ತರಬೇಕಂದ್ರೂ ಕೂಡ ಅರವತ್ತು ಐವತ್ತೈದು ಜನ ಬೇಕು. ಏಕನಾಥ್ ಶಿಂದೆ ಅವ್ರು ಹೇಳಿ ಒಂದು ಐದು ಸ್ಯಾಂಪಲ್ ಐದು ಮಾಡಿ ತೋರಿಸಿ ಅಂತ ಹೇಳಿ ಅವ್ರಿಗೆ. ಉಲ್ಟಾ ಏಕನಾಥ್ ಶಿಂದೆ ಅವ್ರ ಪಕ್ಷದಿಂದ, ಬಿ ಜೆ ಪಿಯಿಂದ ಮತ್ತು ಜನತಾದಳದಿಂದ ಸುಮಾರು ಹದಿನೈದು ಇಪ್ಪತ್ತು ಜನ ಬರ್ತಾ ಇದ್ದಾರೆ ನಮ್ಮ ಪಕ್ಷಕ್ಕೆ.
ರಾಜ್ಯದಲ್ಲಿ ನಾವು ನೂರ ಮೂವತ್ತಾರು ಶಾಸಕರಿದ್ದೇವೆ. ಪಕ್ಷಾಂತರ ನಿಷೇಧ ಕಾಯ್ದೆಯಿಂದ ಪಾರಾಗಲು ನಮ್ಮ ಎಂಬತ್ತೊಂಬತ್ತು ಶಾಸಕರು ಬಿಜೆಪಿಗೆ ಹೋಗಬೇಕು. ಈಗ ಬೇರೆ ಪಕ್ಷಕ್ಕೆ ಹೋಗುವ ದಡ್ಡರು ಯಾರೂ ಇಲ್ಲ ಎಂದು ಅವರು ವಿವರಿಸಿದರು. ಏಕನಾಥ ಶಿಂದೆಗೆ ಶಕ್ತಿ ಇದ್ದರೆ ನಮ್ಮ ಐದು ಶಾಸಕರನ್ನು ಮೊದಲು ತಮ್ಮತ್ತ ಸೆಳೆದುಕೊಂಡು ತೋರಿಸಲಿ. ಇನ್ನು ಒಂದೆರಡು ತಿಂಗಳಲ್ಲಿ ಆ ರಾಜ್ಯದಲ್ಲಿ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ನೇತೃತ್ವದಲ್ಲಿ ಮಹಾವಿಕಾಸ ಅಘಾಡಿ ಮೈತ್ರಿಕೂಟದ ಸರ್ಕಾರ ಬರಲಿದೆ ಎಂದು ಭವಿಷ್ಯ ನುಡಿದರು.